ನಮಸ್ಕಾರ ಫ್ರೆಂಡ್ಸ್, ನಾನು ಅಂಜಲಿ. ಇವತ್ತು ಟೈಟಲಲ್ಲೇ ಗೊತ್ತಾಗಿರ್ಬೋದು ನಿಮಗೆ ನಾನು ಯಾವುದು ವಿಡಿಯೋ ಮಾಡ್ತಾ ಇದ್ದೀನಂತ. ತುಂಬ ಖುಷಿ ಆಗ್ತಾ ಇದೆ ಇವತ್ತು. ಚಾರ್ ಹಜಾರ್ ವಾಚ್ ಅವರು ಮತ್ತು ಒಂದು ಸಾವಿರ ಸಬ್ಸ್ಕ್ರೈಬರ್ ಕಂಪ್ಲೀಟ್ ಮಾಡಿಕೊಂಡೆ. ಕಂಪ್ಲೀಟು ಮಾಡೋದಕ್ಕೆ ತುಂಬ ಕಷ್ಟ ಆಯಿತು, ಆದರೂ ಬಿಟ್ಟಿಲ್ಲ. ಒಂದು ಕೈಯಲ್ಲಿ ಒಂದು ಕೆಲಸ ಕೈಯಲ್ಲಿ ಹಿಡ್ದಿದ್ದೀವಿ ಅಂದರೆ ಅದು ಮಾಡಲೇಬೇಕು ಅಂತ ಒಂದಿದು ಇರುತ್ತಲ್ಲ, ನನ್ನ ಕನಸಿತ್ತು ಇದು ಇದು ಮಾಡಲೇಬೇಕು. ಇವಾಗ ನಾನು ಇವಾಗ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ದೀನಿ, ಎಲ್ರಿಗೂ ಗೊತ್ತಿದೆ. ಇವಾಗ ಆಗಿಲ್ಲ ಅಂತ ಕೈ ಬಿಟ್ಟರೆ ತುಂಬ ಏನೋ ಒಂಥರ, ನಾವು ಮನೆಯಲ್ಲಿ ಏನನ್ನಲ್ಲ, ಆದರೆ ಹೊರಗಡೆ ಜನ ಏನು ಮಾಡಿದ್ಲು, ಏನು ಮಾಡ್ತಾಳೆ, ಅದನ್ನು ಮಾಡಿದ್ರೂ ಏನು ಇದು ಮಾಡಲ್ಲ, ಕರೆಕ್ಟಾಗಿ ಅರ್ಧಕ್ಕೆ ಬಿಡ್ತಾಳೆ ಅನ್ ಆ ಥರ ಜನ ಮಾತಾಡ್ತಾರೆ, ತುಂಬ ಜನ ಮಾತಾಡ್ತಾರೆ. ಅದಕ್ಕೆ ನಾನು ಇದು ಬಿಡಲೇಬಾರ್ದು, ಎಷ್ಟೇ ಕಷ್ಟ ಆಗಲಿ ಏನೇ ಆಗಲಿ ಮಾಡಲೇಬೇಕು ಅಂತ ಒಂಬತ್ತು ತಿಂಗಳಿಂದ ತುಂಬ ತುಂಬ ಕಷ್ಟಪಟ್ಟಿದ್ದೀನಿ. ಅದು ಹೇಳೋಕ್ಕೂ ಆಗಲ್ಲ ಎಷ್ಟು ಕಷ್ಟಪಟ್ಟಿದ್ದೀನಂತ. ಆದರೆ ಫೈನಲಿ ಇವತ್ತು ನನ್ನ ಕನಸು ನನಸಾಯಿತು. ನೋಡಿ, ಗೂಗಲ್ ಎಕ್ಸೆನ್ಸು ಗೂಗಲ್ ಎಕ್ಸೆನ್ಸ್ ಪಿನ್ ಬಂತು ಫೈನಲಿ. ನಾನು ಕಷ್ಟಪಟ್ಟಿದ್ದಕ್ಕೆ ಇವತ್ತು ಗೂಗಲ್ ಎಕ್ಸೆನ್ಸ್ ಪಿನ್ನು ಮನೆಗೆ ಬಂತು. ನಾಲ್ಕು ದಿನ ಆಯಿತು ಬಂದು, ಆದರೆ ನಾನು ವಿಡಿಯೋ ಮಾಡೋಕ್ಕೆ ಆಗಿಲ್ಲ, ಇವತ್ತು ಮಾಡ್ತಾಯಿದ್ದೀನಿ. ಯಾರೆಲ್ಲ ಯೂಟ್ಯೂಬ್ ಚಾನಲ್ ಮಾಡಿದ್ದೀರೋ ಎಲ್ಲರೂ ತುಂಬ ಕಷ್ಟಪಡ್ತಾ ಇರ್ತೀರ, ಆದರೆ ಇನ್ನೊಂದು ಸ್ವಲ್ಪ ದಿನ ತಾಳ್ಮೆಲಿಂದ ಮಾಡ್ಕೊಳ್ಳಿ, ಬೇಗನೆ ನಿಮಗೂ ಬರುತ್ತೆ. ಇದು ಬಂದ ಮೇಲೆ ತುಂಬ ಖುಷಿಯಾಗುತ್ತೆ. ನೀವು ಎಷ್ಟು ಕಷ್ಟಪಟ್ಟಿದ್ದೀರೋ ಅದೆಲ್ಲ ಮರ್ತು ಹೋಗುತ್ತೆ, ಅಷ್ಟು ಖುಷಿಯಾಗುತ್ತೆ ನೋಡಿ. ಫೈನಲಿ ನನ್ನ ಕನಸು ಇವತ್ತು ನನಸಾಯಿತು ಫ್ರೆಂಡ್ಸ್. ಅದೆಲ್ಲ ನಿಮ್ಮಲಿಂದನೇ ಆಗಿದ್ದು. ನಿಮ್ಮ ಸಪೋರ್ಟ್ ಇಲ್ಲ ಅಂದರೆ ನಾನು ಇಲ್ಲಿವರೆಗೂ ಬರ್ತಾನೆ ಇರಲಿಲ್ಲ, ನಿಜವಾಗ್ಲೂ ಬರ್ತಾ ಇರಲಿಲ್ಲ. ನೀವು ಇಷ್ಟೆಲ್ಲ ಸಪೋರ್ಟು ಮಾಡಿದ್ದೀರ ನನಗೆ, ಅದಕ್ಕೆ thank you ಎಲ್ಲರಿಗೂ, thank you so much. ಮತ್ತು ನನ್ನ ಫ್ಯಾಮ್ಲಿಗೂ ಹೇಳಬೇಕು, ನನ್ನ ನಮ್ಮ ಹಸ್ಬೆಂಡ್, ನಮ್ಮ ಯಜಮಾನ್ರು ತುಂಬ ಸಪೋರ್ಟ್ ಮಾಡ್ತಿದ್ರು. ಮಾಡು ನೀನು, ಏನು ಮಾಡು, ನಾನು ಇರ್ತೀನಿ ನಿನ್ನ ಹಿಂದೆ ಅಂತ ಯಾವಾಗಲೂ ಹೇಳ್ತಾರೆ. ಎಲ್ ಎಲ್ಲದಕ್ಕೂ ಸಪೋರ್ಟ್ ಮಾಡ್ತಾರೆ. ಇದು ಇದು ಸಲುವಾಗೂ ನಿಜವಾಗ್ಲೂ ಹೇಳಬೇಕು, ಇಂಥ ಹಸ್ಬೆಂಡು ಎಲ್ರಿಗೂ ಸಿಗಲಿ ಅಂದ್ಕೋತೀನಿ. ತುಂಬ ಪುಣ್ಯ ಮಾಡಿದ್ದೆ ನಾನು. ಫೈನಲಿ ಅವ್ರದ್ದು ಸಪೋರ್ಟಿಂದ ಮತ್ತು ನನ್ನ ಶ್ರಮದಿಂದ ಇವತ್ತು ಫೈನಲಿ ಗೂಗಲ್ ಎಕ್ಸೆನ್ಸ್ ಪಿನ್ ಮನೆಗೆ ಬಂದಿದೆ.
ಇದು ಒಂದು ದೊಡ್ಡ ಕನಸೇ ಅನ್ಕೋಬೋದು. ಇದು ಒಂದು ಬಂದರೆ ಎಷ್ಟೋ ಯೂಟ್ಯೂಬ್ ಮಾಡಿರೋರಿಗೆ ಗೊತ್ತಿರುತ್ತೆ ಇದ್ರ ಕಷ್ಟ ಏನು ಅಂತ, ಎಷ್ಟು ಕಷ್ಟಪಡಬೇಕು ಅಂತ. ಸುಮ್ಮನೆ ಏ ಹೊರಗಡೆ ಎಲ್ಲ ಜನ ಅಂತಿರ್ತಾರೆ, ಅವ್ರಿಗೇನು ಗೊತ್ತು ಇದು ಯೂಟ್ಯೂಬ್ ಮಾಡೋದು, ಯೂಟ್ಯೂಬ್ ಕಷ್ಟ ಎಷ್ಟು ಅಂತ ಅವ್ರಿಗೇನು ಗೊತ್ತು. ಏನು ಇವರು ಯಾವಾಗಲೂ ಫೋನ್ ಹಿಡ್ಕೊಂಡು ಕುಂಡಿರ್ತಾರೆ, ಏನು ಮಾಡ್ತಾರೆ ಅಂತ ತುಂಬ ಜನ ಅಂತಾರೆ, ನನಗೂ ಅಂದಿದ್ದಾರೆ. ಆದರೂ ಅದೆಲ್ಲ ತಲೆಗೆ ಹಾಕ್ಕೊಂಡಿಲ್ಲ, ಅದೆಲ್ಲ ಹಾಗೆ ಅಲ್ಲಿ ಅವರಿಗೆ ಅವರು ಅವ್ರ ಕೆಲಸನೇ ಅದು, ಅವ್ರು ಮಾತಾಡ್ಕೊಳ್ಳಿ, ನನ್ನ ಕೆಲಸ ನಾನು ಮಾಡೋಣ ಅಂತ ಮಾಡಿ ಫೈನಲಿ ಇವತ್ತು ತುಂಬ ಖುಷಿ ಆಗ್ತಾಯಿದೆ. ಇದು ಗೂಗಲ್ ಆ್ಯಡ್ಸೆನ್ಸ್ ಪಿನ್ನು ಬೇರೆ ದೇಶದಿಂದ ನಮ್ಮ ಮನೆ ತನಕ ಬರುತ್ತೆ ಅಂದರೆ, ಬೇರೆ ದೇಶದಿಂದ ನೋಡಿ ನಮ್ಮ ಮನೆ ಹುಡುಕಿ ನಮ್ಮ ಮನೆಗೆ ತುಂಬ ಹೇಳೋಕ್ಕಾಗ್ತಾಯಿಲ್ಲ, ನನಗೆ ಮಾತೇ ಬರ್ತಾಯಿಲ್ಲ. ಇದರಲ್ಲಿ ಆರು ನಂಬರ್ ಇರುತ್ತೆ, ಪಿನ್ ನಂಬರ್ ಕೊಡ್ತಾರೆ ಆರು, ಯೂಟ್ಯೂಬ್ ಕಡೆಯಿಂದ ನಂಬರ್ ಇದೆ ನೋಡಿ ಇದರಲ್ಲಿ. ನೋಡೋಣ, ಇವಾಗ ಜರ್ನಿ ಸ್ಟಾರ್ಟ್ ಆಯಿತು. ನಾನು ಒಂದು ಯೂಟ್ಯೂಬರ್ ಆದೆ. ಇವಾಗ ಮುಂದೆ ಡೈಲಿ ಒಂದು ವಿಡಿಯೋ, ಇಲ್ಲಾಂದರೆ ಎರಡು ದಿನಕ್ಕೊಂದು ವಿಡಿಯೋ ಖಂಡಿತ ಹಾಕ್ತೀನಿ. ಎಷ್ಟೇ ಕಷ್ಟ ಆಗಲಿ ಮಾಡ್ತೀನಿ. ನಿಮ್ಮೆಲ್ಲರ ಸಪೋರ್ಟ್ ಇದ್ದರೆ ಹೀಗೆ ಮುಂದೆ ಮಾಡೋಕೋತಾ ಹೋಗೋಣ. ಯಾರೆಲ್ಲ ಹೊಸದಾಗಿ ಯೂಟ್ಯೂಬ್ ಚಾನಲ್ ಓಪನ್ ಮಾಡ್ತಾ ಇದ್ದೀರೋ, ಸ್ವಲ್ಪ ಕಷ್ಟ ಆಗುತ್ತೆ ಮೊದಲು, ಹಾಗಂತ ಬಿಡಕ್ಕೆ ಹೋಗಬೇಡಿ, ಮಾಡಿ ಪ್ರಯತ್ನ ಪಡಿ, ಪ್ರಯತ್ನಕ್ಕೆ ಪ್ರತಿಫಲ ಇದ್ದೇ ಇರುತ್ತೆ. ಇವತ್ತು ನೋಡಿ, ನಾವು ಇಷ್ಟು ಪ್ರಯತ್ನ ಪಟ್ಟಿದ್ದಕ್ಕೆ ಇವತ್ತು ಪ್ರತಿಫಲ ನಿಮ್ಮ ಕಣ್ಣೆದುರೇ ಇದೆ. ಗೂಗಲ್ ಆ್ಯಡ್ಸೆನ್ಸ್ ಪಿನ್ ಬಂದಿದೆ. ಇದೇ ನನಗೆ ತುಂಬ ಪೇಮೆಂಟ್ ಯಾವಾಗ ಬರುತ್ತೋ ಗೊತ್ತಿಲ್ಲ, ಆದರೆ ಇದು ಒಂದು ಕನಸು, ಇದು ತಗೋಬೇಕು ಅಂತ ನನ್ನ ಕನಸಿತ್ತು. ಫೈನಲಿ ಇದು ತೊಗೊಂಡಿದ್ದೀನಿ. ಇವಾಗ ಪೇಮೆಂಟ್ ಯಾವಾಗಾದರೂ ಬರಲಿ, ಪ್ರಯತ್ನ ಪಡೋಣ. ಆದರೆ ಇದು ಬಂತಲ್ಲ, ಅಷ್ಟೇ ಖುಷಿ, ತುಂಬ ಖುಷಿ ಆಗ್ತಾಯಿದೆ. ಚಿಕ್ಕ ಚಿಕ್ಕದ್ರಲ್ಲೇ ಖುಷಿ ಪಡಬೇಕು ಅಂತಾರಲ್ಲ, ಹಾಗೆ ಇದು ಚಿಕ್ಕದಲ್ಲ, ನನಗೆ ತುಂಬ ದೊಡ್ಡದು ಇದು. ಇದು ಒಂದು ತುಂಬ ತುಂಬ ದೊಡ್ಡದು ನನಗೆ ಇದು ಒಂದು ಬಂದಿರೋದು. ಓಪನ್ ಮಾಡಿದ್ದೀನಿ. <laughs> ಓಪನ್ ನನಗೆ ನೋಡಬೇಕು, ಯಾವಾಗ ನೋಡಬೇಕು ಅಂತ ತುಂಬ ಇದು ಆಗ್ತಾಯಿತ್ತು. ನಾನು ಓಪನ್ ಮಾಡಿದ್ದೀನಿ. ಇವಾಗ ಆರು ನಂಬರ್ ಇರುತ್ತೆ ಇದರಲ್ಲಿ, ಒಳಗಡೆ ಆರು ನಂಬರ್ ಇರುತ್ತೆ, ಪಿನ್ ನಂಬರ್ ಇರುತ್ತೆ, ಯೂಟ್ಯೂಬಿಂದ ಬಂದಿರುತ್ತೆ. ತುಂಬ ಖುಷಿ ಆಗ್ತಾಯಿದೆ. ನಂದು ಒಂದು ಕನಸು. ಮತ್ತು ಏನು ನನ್ನ ಫ್ರೆಂಡ್ಸು ಮತ್ತು ನನ್ನ ಫ್ರೆಂಡ್ಸ್ಗೂ ತುಂಬ thank you ಹೇಳಬೇಕು. ಫ್ರೆಂಡ್ಸು ತುಂಬ ಸಪೋರ್ಟ್ ಮಾಡಿದ್ರು. ನನ್ನ ಯೂಟ್ಯೂಬ್ ಫ್ರೆಂಡ್ಸು, ನನ್ನ ಫ್ಯಾಮ್ಲಿ ಎಲ್ಲರಿಗೂ ಎಷ್ಟು thanks ಹೇಳಿದ್ರು ಸಾಲಲ್ಲ. ತುಂಬ ತುಂಬ ಸಪೋರ್ಟ್ ಮಾಡಿದ್ರು ನನ್ನ ಫ್ರೆಂಡ್ಸು. ಒಂದು ನಾಲ್ಕೈದು ಜನ ಇದ್ದಾರೆ ಯೂಟ್ಯೂಬ್ ಫ್ಯಾಮ್ಲಿ, ಯೂಟ್ಯೂಬ್ ಫ್ರೆಂಡ್ಸ್ ನನಗೆ ತುಂಬ ತುಂಬ ಸಪೋರ್ಟ್ ಮಾಡಿದ್ದಾರೆ. ಅವರಿಗೂ thank you so much, thank you friends. Okay, ಮತ್ತೆ ಏನು ಹೇಳಬೇಕು ಗೊತ್ತಾಗ್ತಾ ಇಲ್ಲ. ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ thank you, bye.